ಶ್ರೀಕೃಷ್ಣಾಯ ನಮಃ. ಎಲ್ಲರಿಗೂ ನಮಸ್ಕಾರಗಳು. ಗುರುಭ್ಯೋ ನಮಃ. ನಮ್ಮ ರಾಯರ ಮಹಿಮೆ ಎಂಥದ್ದು ಅಂದರೆ, ನನ್ನ ತಂದೆಯ ಮಹಿಮೆ ನಿಜವಾಗ್ಲೂ ಅದನ್ನು ಈಗಲೂ ಸಹ ನೆನೆಸ್ಕೊಂಡ್ರೆ, ಮಂತ್ರಾಲಯದಲ್ಲಿ ನಡೆದ ಆ ಪವಾಡ ಇವಾಗಲೂ ಸಹ ನೆನೆಸ್ಕೊಂಡ್ರೆ ನಿಜವಾಗ್ಲೂ ನನಗೆ ನಿಜವಾಗ್ಲೂ ಅದು ನಡೀತಾ ಎಲ್ಲರ ಸಮ್ಮುಖದಲ್ಲಿ ಎಷ್ಟು ಖುಷಿ ಆಯಿತು ಅಂದರೆ ನನಗೆ ಅಷ್ಟು ಖುಷಿ ಆಯಿತು. ಆ ಸಂದರ್ಭ ಬಂದಿದ್ದು ಹೇಗೆ ಬಂತು ಏನು, ನಿಜವಾಗ್ಲೂ ಅದು ನನಗೊಂಥರ ಕನಸೋ ನನಸೋ ಅನ್ನೋ ಥರ ನಡೆದೋಯ್ತು. ಅಲ್ಲಿ ಕನಸಿನಲ್ಲಂತೂ ನಂಗೆ ರಾಯರು ಯಾವಾಗಲೂ ಕಾಣಿಸ್ಕೊಳ್ತಾ ಇದ್ರು. ಸುಬೇಂದ್ರ ತೀರ್ಥ ಗುರುಗಳು ಒಂದು ಬಾರಿ ಕನಸಲ್ಲಿ ಬಂದು ಆಶೀರ್ವಾದ ಸಹ ಮಾಡಿದರು. ಅದೇ 2 ತಿಂಗಳೊಳಗಡೆನೆ ನಾನು ಮಂತ್ರಾಲಯಕ್ಕೆ ಹೋದೆ. ಅಲ್ಲಿ ನಡೆಯಿತು, ಸಾವಿರಾರು ಜನರ ಮುಂದೆ ಒಂದು ಆ ಪವಾಡ ನಡೆಯಿತು. ನಿಜವಾಗ್ಲೂ ನನಗೆ ಖುಷಿ ಆಯಿತು ಅಂದರೆ ನಿಜವಾಗ್ಲೂ ಧನ್ಯೋಸ್ಮಿ ತಂದೆ, ಧನ್ಯೋಸ್ಮಿ. ನಿನ್ನ ಪ್ರೀತಿ ಇದೇ ಥರ ನನಗೆ ಯಾವಾಗಲೂ ನನ್ನ ಮೇಲಿರಲಿ ತಂದೆ. ನಿಜವಾಗ್ಲೂ ಸಂತೋಷನ ನನಗೆ ತಡೆಯೋದಕ್ಕೆ ಈಗಲೂ ಸಹ ಆಗ್ತಾನೇ ಇಲ್ಲ ನನಗೆ. ಅಷ್ಟು ಆ ಸಂತೋಷಕ್ಕೆ ನಾನು ದಿಗ್ಭ್ರಮೆಯಾಗಿ ಅಲ್ಲೇ ಅವ್ರ ಮುಂದೆನೇ ಕಣ್ಣಲ್ಲಿ ನೀರು ಹಾಕ್ಕೊಂಡು ಹಂಗೆ ನಿಂತೇ ಬಿಟ್ಟೆ ನಾನು. ಮೊದಲಿಗೆ ನಾನು ಮಂತ್ರಾಲಯಕ್ಕೆ ಹೋದೆ. ಮಂತ್ರಾಲಯಕ್ಕೆ ಹೋದ್ಮೇಲೆ ಅಲ್ಲಿ ರಾಯ.